ಇತ್ತೀಚೆಗೆ ಸಚಿವ ಸಂಪುಟದಲ್ಲಿ ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಘೋಷಣೆ ಮಾಡಿದ್ದು ಅತ್ಯಂತ ಖಂಡನೀಯವಾದ್ದು. ಇದು ಹಿಂದೂ ವಿರೋಧಿ, ರಾಮ ವಿರೋಧಿ ಅಂತನ್ನುವಂಥದ್ದು ಕಾಂಗ್ರೆಸ್ಸು ಇನ್ನೊಮ್ಮೆ ಸಿದ್ಧಗೊಳಿಸಿದೆ. ರಾಮನಗರ ಅನ್ನುವಂಥ ಶಬ್ದಕ್ಕೆ, ರಾಮ ರಾಮನ ಒಂದು ಊರಿಗೆ ಅಪಚಾರ, ಅಪಮಾನ ಮಾಡಿದ ಹಾಗೆ. ಇದು ಬರೇ ಆ ರಾಮನಗರ ಜಿಲ್ಲೆ ಅಲ್ಲ, ಇಡೀ ದೇಶದಲ್ಲಿ ರಾಮನ ಬಗ್ಗೆ ಇರುವಂಥ ಆಸ್ಥೆಗೆ ಮಾಡಿದಂಥ ಅವಮಾನ ಇದು. ಸೊ ಕಾಂಗ್ರೆಸ್ನವರಿಗೆ ಇನ್ನೂ ಬುದ್ಧಿ ಬಂದಿಲ್ಲ. ರಾಮನಗರ ಆ ಜಿಲ್ಲೆಗೆ ಹೆಸರೇ, ಆ ನಗರಕ್ಕೆ ಹೆಸರಿಡಬೇಕಾದ್ರೆ ಪೌರಾಣಿಕವಾಗಿ, ಐತಿಹಾಸಿಕವಾಗಿ ಅತ್ಯಂತ ಆಧ್ಯಾತ್ಮಿಕವಾದಂಥ ಹಿನ್ನೆಲೆ ಇದೆ. ಸೊ ಅದನ್ನ ಇವತ್ತು ಪರಿವರ್ತನೆ ಮಾಡುವಂಥ ಉದ್ದೇಶ ಏನು? ನಿಮಗೇನು ತೊಂದರೆ ಆಗ್ತಾ ಇದೆ? ತೊಂದರೆ ನಮಗೂ ನಮಗ ನಮ್ಮ ನಮಗೆ ಗೊತ್ತಿದ್ದ ಹಾಗೆ ಅಲ್ಲಿ ಮುಸ್ಲಿಂ ಎಂ ಎಲ್ ಎ ಗೆದ್ದಿದ್ದಾನೆ ಈಗ. So Muslim M L A ಗೆದ್ದ ತಕ್ಷಣನೇ ಅವನಿಗೆ ಎಲ್ಲ ರೀತಿಯ ಅನುಕೂಲ, ಅವನೇ ಅವನು ಪ್ಲೀಸ್ ಮಾಡೋ ಸಲುವಾಗಿ ಬಾಬರ್ನ ಪರವಾಗಿ ಬಾಬರ್ ಜಿಲ್ಲೆ ಅಂತ ಮಾಡಿ ರಾಮನಗರ ಜಿಲ್ಲೆ ಅವನು ಅವನು ಗೆದ್ದಂತ ಮುಸ್ಲಿಂ ಎಂ ಎಲ್ ಎಗೆ ಅವನು ಬೋರ್ಡ್ ಹಾಕಿ ಹಾಕಕ್ಕೆ ಹೇಳಿ. ಸೊ ಈ ರೀತಿಯ ದ್ರೋಹದ ಕೆಲಸ ಮಾಡ್ತಾ ಇರುವಂತ ಕಾಂಗ್ರೆಸ್ ಮತ್ತು ಡಿ ಕೆ ಶಿವಕುಮಾರ್ಗೆ ನಾವು ಧಿಕ್ಕಾರ ಹೇಳ್ತಾ ಇದ್ದೀವಿ. ಸೊ ಇದನ್ನ ವಾಪಸ್ ತಗೊಳ್ಬೇಕು. ಇಲ್ಲಾಂದ್ರೆ ರಾಜ್ಯಾದ್ಯಂತ ಇದೇ ಆಗಸ್ಟ್ ಎರಡನೇ ತಾರೀಕು ನಾವು ಇದರ ವಿರುದ್ಧ ಹೋರಾಟ ಮಾಡುವಂತಹದನ್ನ ನಿರ್ಧಾರ ಮಾಡಿದ್ದೀವಿ. ಸೊ ಈ ರೀತಿಯ ನಿಮ್ಮ ಮಾನಸಿಕತೆ ಬದಲಾವಣೆ ಮಾಡ್ಕೊಳ್ಳದೆ ಇದ್ರೆ ರಾಮನ ಶಾಪ ತಟ್ಟತ್ತೆ ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ.